ನೆನಪಿಗೆ ಹಾಗೆ ಇಟ್ಕೊಂಡಿದ್ದೀನಿ ಹೆಲ್ಮೆಟ್ಟು. ನಾನು ಫಸ್ಟ್ ಹೆಲ್ಮೆಟ್ಟು 5,000 ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ, ಅದಕ್ಕೋಸ್ಕರ ಬಾಕ್ಸ್ನ ಹಂಗೆ ಇಟ್ಕೊಂಡಿದ್ದೀನಿ ನೆನಪಿಗೋಸ್ಕರ. ನಮಸ್ಕಾರ ಬಿಂದಾಸ್ ಫ್ಯಾಮಿಲಿ, ಎಲ್ಲ ಹೇಗಿದ್ದೀರಾ? ನಾನಂತೂ ಬಿಂದಾಸ್ ಆಗಿದ್ದೀನಿ, ನೀವು ಬಿಂದಾಸ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಏನಾದರೂ ಅಡುಗೆ ಮಾಡೋಣ ರೂಮಲ್ಲಿ ಅಂತೇಳಿ ಚಿಕನ್ ತರೋದಕ್ಕೆ ಹೋಗ್ತಾ ಇದ್ದೀವಿ, ಚಿಕನ್ ಮಾಡೋಣ ಅಂತ. ಹಾಗೆ ನಿನ್ನೆ ನನ್ನ ಫ್ರೆಂಡು ಇಲ್ಲಿಗೆ ಬಂದಿದ್ದಾನೆ ದಾವಣಗೆರೆಗೆ. ಆಲ್ರೆಡಿ 1 ಇಯರ್ ಆಯಿತು ಅವನ್ನ ನೋಡಿ. ಅಪರೂಪಕ್ಕೆ ದಾವಣಗೆರೆಗೆ ಬಂದಿದ್ದಾನೆ, ಅದು ನಮ್ಮೂರಿಗೆ. ಹಾಗಾಗಿ ಅವನ್ನ ರೂಮಿಗೆ ಕರೆದು ಸ್ವಲ್ಪ ಊಟ ಗೀಟ ಮಾಡಿಸಿ ಕಳ್ಸೋಣ ಅಂತ, ಅದಕ್ಕೋಸ್ಕರ ಇವತ್ತು ಏನಾದರೂ ಸ್ಪೆಷಲ್ಲಾಗಿ ಚಿಕನ್ ಮಾಡೋಣ ಅಂತೇಳಿ ಹೋಗ್ತಾಯಿದ್ದೀವಿ ಚಿಕನ್ ತೊಗೊಂಡು ಬರೋಕ್ಕೆ. ಇವಾಗ ಚಿಕನ್ ತೊಗೊಂಡು ಬಂದು ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವಾಗ ನೆಕ್ಸ್ಟು ಅಂಗಡಿಯಲ್ಲಿ ಸಿಗೋಣ, ಚಿಕನ್ ಅಂಗಡಿಯಲ್ಲಿ.
A few moments later.
ಗಾಡಿಯಲ್ಲಿ ಹಾಕಿದ್ದೀವಿ, ರೋಡ್ ಕಿತ್ತಾಕ್ಬಿಟ್ಟಿದ್ದಾರೆ ಇಲ್ಲಿ. 60 ಫೀಟ್ ರೋಡು, ಇಲ್ಲೇನೋ ಚರಂಡಿ ಮಾಡ್ಬೇಕಂತ ಕಿತ್ತಾಕ್ಬಿಟ್ಟಿದ್ದಾರೆ. ಹಾಗಾಗಿ ನಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮದು ರೆಗ್ಯುಲರ್ ಅಂಗಡಿ ಇದೆ, ಅಣ್ಣ ಚೆನ್ನಾಗಿ ಮಾತಾಡಿಸ್ತಾರಲ್ಲಿ. ಎಲ್ಲ ಬೇಕಿದ್ರೆ ನಮ್ಮ ಚಾನಲ್ ನೇಮ್ ಹೇಳ್ಬಿಟ್ಟು ಇಲ್ಲಿ 100 ರೂಪಾಯಿಗೆ ಚಿಕನ್ ತಗೊಂಡೋಗ್ಬೋದು. ಚಾನಲ್ ಕಡೆಯಿಂದ ಬಂದಿದ್ದವ್ರಿಗೆ
One eternity later.
ಸದ್ಯಕ್ಕೆ ಎಲ್ಲ ತಗೊಂಡಿದ್ದಾಯಿತು. ಅಂಜನಣ್ಣ ಚಪಾತಿ ಇಟ್ಕೊಂಡಿದ್ದಾರೆ, ಎಲ್ಲ ಇಟ್ಕೊಂಡ್ರೆ ಸ್ಟೈಲ್ ನೋಡ್ರಿ ಎಷ್ಟು ಚೆನ್ನಾಗೈತೆ. ಹತ್ತಿರ ಲೆಫ್ಟ್ ಅಲ್ವಾ?
ಹಿಡ್ಕೊಂಡಿಲ್ಲ.
ನೀವು ಚೆನ್ನಾಗಿರ್ಬೇಕಣ್ಣ.
ಸಣ್ಣದೈತೆ, ನಡೀತೈತೆ.
ಮೆಣಸಿನ್ಕಾಯಿ
ಇದಾವೆ, ಟೊಮೊಟೊ ಐತೆ, ಈರುಳ್ಳಿ ಐತೆ, ಅಕ್ಕಿ ಐತೆ.
ಅಕ್ಕಿ ಐತೆ.
ಎಲ್ಲಕ್ಕೆ ಹೋಗು, ಹಿಡ್ಕೊಳಕ್ಕೇನಿಲ್ಲ.
ಪಾಪ ನಿನ್ನೆ ನನ್ನ ಫ್ರೆಂಡೇನು ಹತ್ತಿಸ್ಕೊಂಬಂದೆ, ನನ್ನ ಪಾಪ ಬಿದ್ದು ಬಿದ್ದು ಹೋಗ್ತಾನೋ. ಯಾರು ನೀವು ಹಿಡ್ಕೊಂಡ್ರೆ ಸ್ಟೈಲ್ ಚೆನ್ನಾಗೈತೆ.
ಗ್ರಾಜುಯೇಷನ್ ಡೇ ನಿಂತ್ಕೊಂಡಲ್ಲ.
ಗ್ರ್ಯಾಜುಯೇಷನ್ ಡೇಗೆ ಹೋಲ್ಸಿದ್ರಲ್ಲಣ್ಣ.
One eternity later.
Chicken marination ಮಾಡಿದ್ದೀವಿ. ಇದು ಮ್ಯಾರಿನೇಷನ್ಗೆ ಏನೇನು ಹಾಕಿದ್ದೀವಿ? ಮೊಸರು, ಖಾರದ ಪುಡಿ, ಮಸಾಲೆ ಪುಡಿ, ಚಿಕನ್ ಮಸಾಲ, ಪೆಪ್ಪರ್ ಆ್ಯಂಡ್ ಏನು ಚಿಕನ್ ಇನ್ನೇನು ಹಾಕಿದ್ದು ಅಷ್ಟೇ. ಚಿಕನ್ ಮಸಾಲ ಆಯ್ತಲ್ಲ, ಹಾಂ, ಇಷ್ಟು ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿದ್ವಿ. ಒಂದು 10 to 15 minutes marinate ಆಗಿದೆ. ಇವಾಗ ಚಿಕನ್ ಹಾಕೊಳ್ಳೋಣ. ನಾವು Cooking vlog ಮಾಡ್ತಿದ್ವೋ ಯಾವ ವ್ಲಾಗ್ ಮಾಡ್ತಿದ್ದೀವೋ ಒಂದು ಅರ್ಥ ಆಗಿಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ವಿ. ಇವಾಗ ಉಪ್ಪು ಖಾರ ಎಲ್ಲ ಇವಾಗಲೇ ಒಂದು ಸಲ ನೋಡಿಕೊಂಡು ನೀರು ಆ್ಯಡ್ ಮಾಡೋದಾದರೆ ನೀರು ಆ್ಯಡ್ ಮಾಡಿಕೊಂಡು ಬೇಯೋದಕ್ಕೆ ಬಿಟ್ಕೊಳ್ಳೋಣ. ನೆಕ್ಸ್ಟು ರೂಮೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಎಲ್ಲ ಸೆಟಪ್ ರೆಡಿ ಇದೆ. ಬೆಡ್ಶೀಟೆಲ್ಲ ಹಂಗೆ ಬಿಸಾಕಿದ್ದೀವಿ. ನೆಕ್ಸ್ಟ್ ಇವಾಗ ಹೋಗಿ ನನ್ನ ಫ್ರೆಂಡ್ನ ಕರ್ಕೊಂಬರ್ಬೇಕು, ಅವನ್ನ ಕರ್ಕೊಂಡು ಬರೋಣ ಹೋಗಿ.
ಅದೇ ಆದ್ಮೇಲೆ ಕರ್ಕೊಂಬರಂತೆ.
ಆದ್ಮೇಲೆ ಕರ್ಕೊಂಬರೋಣ.
ಸುಮ್ಮನೆ ಯಾಕೆ, ಯಾಕಂದ್ರೆ ಬೇಗ ಎಷ್ಟೊತ್ತಾಗಿತ್ತು ಗೊತ್ತಿಲ್ಲ.
ಬೈತಾ ಬೈತಾ ಅಂತ ಕುತ್ಕೋಬಾರ್ದು.
ಜೊತೆ ಜೊತೆಗೆ ಹಾಗೆ ನಮ್ಮ ರೂಮ್ ಟೂರ್ ಮಾಡ್ತೀನಿ, ಯಾವ ಥರ ಇದೆ ರೂಮು ಅಂತ. ಇದೆ ನಮ್ಮ ರೂಮು, ನಾವಿರೋದು ನಾನು ಅಂಜನಣ್ಣ. ಸ್ವಲ್ಪ ಬಟ್ಟೆ ಎಲ್ಲ ಹಂಗಂಗೆ ಬಿಸಾಕಿದ್ವಿ, ಅದನ್ನೆಲ್ಲ ಇಗ್ನೋರ್ ಮಾಡಿರಿ. ಈ ಥರ ಇದೆ ಚರ್ರು. ಇದು ಹೆಲ್ಮೆಟ್ ಬಾಕ್ಸು, ನೆನಪಿಗಾಗೆ ಇಟ್ಕೊಂಡಿದ್ದೀನಿ ಹೆಲ್ಮೆಟ್ಟು. ನಾನು ಫಸ್ಟ್ ಹೆಲ್ಮೆಟ್ಟು 5,000 ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ, ಅದಕ್ಕೋಸ್ಕರ ಬಾಕ್ಸ್ನ ಹಂಗೆ ಇಟ್ಕೊಂಡಿದ್ದೀನಿ ನೆನಪಿಗೋಸ್ಕರ. ಇಲ್ಲಿ ನನ್ನ camera accessories, GoPro camera accessories ಇಲ್ಲೇ ಇದೆ. ಮತ್ತು ಇನ್ನು ಬಂದು ಇದು ರೂಮು, ಇದು ಕಿಚನ್ನು. ಕಿಚನ್ ಸ್ವಲ್ಪ ಇವಾಗ ಅಡುಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಗಲೀಜು ಮಾಡಿದ್ದೀವಿ, ಆಮೇಲೆಲ್ಲ ಕ್ಲೀನ್ ಮಾಡಾದ್ಮೇಲೆ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಚಿಕನ್ ರೆಡಿ ಆಗ್ತಿದೆ. ಇಲ್ಲಿ ನನ್ನ ಕ್ಯಾಮ್ರಾ ಸೆಟಪ್ಪು, ನನ್ನ ಹೆಲ್ಮೆಟ್ಟು ಪ್ಲಸ್ ನನ್ನ ಗೋಪ್ರೋ ಎಲ್ಲ ಸೆಟಪ್ ರೆಡಿ ಇದೆ. ಇವಾಗ ನನ್ನ ಫ್ರೆಂಡ್ನ ಕರ್ಕೊಂಬರೋದಕ್ಕೆ ಹೋಗ್ಬೇಕು, ಅದಕ್ಕೆ ಗೋಪ್ರೋ ಏನು ರಿಮೂವ್ ಮಾಡಿಲ್ಲ. ಬಂದಾದ್ಮೇಲೆ ಒಂದೇ ಸಲ ವ್ಲಾಗ್ ಮಾಡ್ಕೊಂಬಂದು ರಿಮೂವ್ ಮಾಡೋಣ ಅಂತ ಹಾಗೆ ಆಗಿದ್ದೀನಿ, ಸುಮ್ಮನೆ ಆಗಿದ್ದೀನಿ. ಇದು ಬಂದು ಇದು ಬಾತ್ರೂಮು, ಇದು ಹಾಲು, ಇಲ್ಲಿ ಒಬ್ರು ಇರ್ತಾರೆ.